ಪ್ರಮುಖವಾಗಿ ದೇವರಿಗೆ ದೀಪವನ್ನ ಬೆಳಗಬೇಕಾದ್ರೆ ಆ ತುದಿ ಇರ್ತಕ್ಕಂತಹ ದೀಪವನ್ನ, ಅಂದ್ರೆ ಮಣ್ಣಿನ ದೀಪಗಳಂತ ಏನ್ ನೋಡ್ತೀವಿ ಅಂತಹ ದೀಪಗಳನ್ನ ಹಚ್ಚುವಂಥದ್ದು ತುಂಬಾ ಪ್ರಶಸ್ತವಾದದ್ದು. ಈ ದೀಪಗಳಲ್ಲಿ ಈ ಕೆಲವೊಂದೊಂದು ಬರುತ್ತೆ, ಸೆಂಟ್ರಲ್ಲಿ ಬತ್ತಿ ಉರಿಯೋ ಅಂಥದ್ದು ಬರುತ್ತೆ. ಆ ದೀಪಗಳನ್ನ ಬಳಸುವಂಥದ್ದು ತರವಲ್ಲ, ಅದು ಒಳ್ಳೆಯದಲ್ಲ. ಈ ಹಿತ್ತಾಳೆ ಮತ್ತೆ ತಾಮ್ರದ ದೀಪಗಳು ಬರ್ತದೆ, ಈಗ ತುದಿ ಬಾಯಿಯನ್ನ ಹೊಂದಿರುವಂಥದ್ದು ಬರುತ್ತೆ. ಆ ದೀಪಗಳನ್ನ ಬಳಸಿ ಶುದ್ಧ ಎಳ್ಳೆಣ್ಣೆ, ತುಪ್ಪ ಅಥವಾ ಇನ್ಯಾವುದಾದರೂ ದೀಪದ ಎಣ್ಣೆಗಳನ್ನ ಬಳಸಬೇಕು. ಕೆಮಿಕಲ್ ಯುಕ್ತ ದೀಪಗಳನ್ನ ನೀವು ಎಣ್ಣೆಯಲ್ಲಿ ಬಳಸುವಂತಿಲ್ಲ. ಎಣ್ಣೆ ಕೆಮಿಕಲ್ ಯುಕ್ತವಾದದ್ದಾದ್ರೆ ದೀಪದಲ್ಲಿ ಬಳಸುವಂತಿಲ್ಲ. ಶುದ್ಧವಾದ ಎಳ್ಳೆಣ್ಣೆ, ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ತುಪ್ಪ ಇಂಥದ್ದನ್ನ ಬಳಸಬಹುದು. ನಂತರ ಈ ದೀಪದ ಬಾಯಿ ಅಂದ್ರೆ ತುದಿ ಇರೋವಂಥದ್ದು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇರೋವಂಥದ್ದು ಕೂಡ ತುಂಬಾ ಒಳ್ಳೆಯದು.